ಓಕೆ, ಸೊ ತಮಗೆ ಒಂದು ಸ್ವಲ್ಪ ವಿಚಾರ ಗೊತ್ತಾಗಿರಬಹುದು ವೀಕ್ಷಕರು, ಏನ್ ಆಗ್ತಾ ಇದೆ ಹಾಗಾದ್ರೆ ಅಂತ. ಏನು ಅಂದ್ರೆ, ನಿನ್ನೆ ಮೆಜೆಸ್ಟಿಕ್ ನಲ್ಲಿ ಖಾಸಗಿ ಬಸ್ಗೆ ಬೆಂಕಿ ಒಂದು ಬೀಳುತ್ತೆ. ಈ ಬೆಂಕಿ ಬಿದ್ದಿರ್ತಕ್ಕಂಥ ವಿಚಾರದ ಹಿಂದೆ ಮಹಾ ಭ್ರಷ್ಟಾಚಾರ ಅಡಗಿದೆ ಗೊತ್ತಾ? ಮೆಜೆಸ್ಟಿಕ್ ನಲ್ಲಿ ದಿನನಿತ್ಯ ಸಾವಿರಾರು ಜನರು ಓಡಾಡ್ತಾರೆ. ಕಾಲಿಡಲು ಜಾಗವಿಲ್ಲದಷ್ಟು ಬಹಳ ಬ್ಯುಸಿಯಾಗಿರುವಂತಹ ಪ್ರದೇಶ ಮೆಜೆಸ್ಟಿಕ್. ಸಾವಿರಾರು ಜನರು ಓಡಾಡ್ತಾರೆ, ಕಾಲಿಡೋದಿಕ್ಕೂ ಸಹ ಜಾಗದ ಇಲ್ಲ ಇಲ್ಲದೆ ಇರ್ತಕ್ಕಂಥ ಭಾಗದಲ್ಲಿ ನೋ ಪಾರ್ಕಿಂಗ್ ನಲ್ಲಿ ಬೈಕ್ ಅನ್ನ ಪಾರ್ಕ್ ಮಾಡಿದ್ರೇನೆ ಪೊಲೀಸರು ಕೇಸ್ ಹಾಕ್ತಾರೆ. ಅಂಥದ್ರಲ್ಲಿ ಮೆಜೆಸ್ಟಿಕ್ ಅನ್ನೋ ಏರಿಯಾದಲ್ಲಿ ಖಾಸಗಿ ಬಸ್ಗಳದ್ದೇ ದರ್ಬಾರು. ಅಷ್ಟೇ ಅಲ್ಲ, ಅಲ್ಲಿ ಪೊಲೀಸರು ಖಾಸಗಿ ಬಸ್ಗಳವರನ್ನ ಕೇಳೋದಿಲ್ಲ, ವಿಚಾರಿಸೋದಿಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಬಹುದು. ಆದ್ರೆ ರಸ್ತೆಯಲ್ಲೇ ಅಪಾಯಕಾರಿಯಾಗಿ ಬಸ್ಗಳು ನಿಲ್ಲುತ್ತೆ. ಆನಂದರಾವ್ ಸರ್ಕಲ್ ರೈಲ್ವೆ ಪ್ಯಾರಲಲ್ ರೋಡ್ನಲ್ಲಿ ಖಾಸಗಿ ಬಸ್ಗಳದ್ದೇ ದರ್ಬಾರು. ಆನಂದರಾವ್ ಸರ್ಕಲ್ ಅಂಡರ್ ಬ್ರಿಡ್ಜ್ ನಲ್ಲಿ ನೀವೇನಾದ್ರೂ ಬಂದ್ಬಿಟ್ರೆ ಬರೀ ಖಾಸಗಿ ಬಸ್ಗಳನ್ನೇ ನೋಡ್ತೀರಾ. ಒಂದೊಂದು ಬಸ್ಗಳಿಂದಲೂ ಸಹ ಪೊಲೀಸರಿಗೆ ಲಂಚ ಲಂಚ ಹೋಗ್ತಾ ಇದೆ, ಲಂಚ ಹೋಗ್ತಾ ಇದೆ, ಲಕ್ಷ ಲಕ್ಷ ಲಂಚ. ಹಲವು ಬಸ್ ಕಂಪನಿಗಳಿಂದ ಮಂತ್ಲಿ ತಗೋತಾರೆ ಪೊಲೀಸರು, ಮಂತ್ಲಿ ಇನ್ಕಮ್ ಇದೆ ಅವ್ರಿಗೆ. ಪಾರ್ಕ್ ಮಾಡಿ ರಿಪೇರಿ ಮಾಡ್ತಾ ಇದ್ದಾವೆ ಬಸ್ಗಳು. ಬಸ್ನ ಮಾಲೀಕರು ಎಲ್ಲಂದ್ರಲ್ಲಿ ಎಲ್ಲಂದ್ರಲ್ಲಿ ಬಸ್ಗಳನ್ನ ನಿಲ್ಲಿಸ್ಕೊಂಡು, ಜನನಿಬಿಡ ಪ್ರದೇಶ, ಜನರು ಓಡಾಡುವಂತ ಪ್ರದೇಶಗಳಲ್ಲಿ ನಿಲ್ಲಿಸ್ಕೊಂಡು ಬಸ್ಗಳನ್ನ ರಿಪೇರಿ ಮಾಡ್ತಾ ಇದ್ದಾರೆ. ಡೀಸೆಲ್ ಲೀಕ್ ಆಗ್ತಾ ಇದೆ. ಡೀಸೆಲ್ ಲೀಕ್ ಆಗ್ತಾ ಇದ್ರು ಸಹ ಕಿವಿ ಮೇಲೆ ಹಾಕೊಳ್ತಾ ಇಲ್ಲ ಪೊಲೀಸರು. ಅವ್ರಿಗೆ ಬರೋದು ಬರ್ತಾ ಇದೆ, ಅವ್ರಿಗೇನ್ ಬರ್ಬೇಕು, ಜೇಬೇನ್ ತುಂಬಬೇಕು, ಅದು ತುಂಬ್ತಾ ಇದೆ. ಎಲ್ಲಂದ್ರಲ್ಲಿ ಬಸ್ಗಳನ್ನ ನಿಲ್ಲಿಸ್ಕೊಂಡು ಡೀಸೆಲ್ ಲೀಕ್ ಆಗ್ತಾ ಇದ್ರೆ ಅದನ್ನ ರಿಪೇರಿ ಮಾಡುವಂಥದ್ದು ಮತ್ತೆ ಬೇರೆ ಬೇರೆ ರಿಪೇರಿ ಮಾಡುವಂತ ಒಂದು ಕೆಲಸವನ್ನ ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಮಾಡ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆಗೋಗಿದೆ ಬಿಡಿ, ನಿನ್ನೆ ಆಯ್ತು ಮೆಜೆಸ್ಟಿಕ್ ನಲ್ಲಿ ಆಲ್ರೆಡಿ. ದೊಡ್ಡದಾದಂತ ಅನಾಹುತ ಆದ್ರೆ ಯಾರಿದಕ್ಕೆ ಹೊಣೆ? ಯಾರಿದಕ್ಕೆ ಹೊಣೆ? ಕಂಪನಿಗಳಿಂದ, ಈ ಟ್ರಾವೆಲ್ಸ್ ಕಂಪನಿಗಳಿಂದ, ಈ ಬಸ್ ಮಾಲೀಕರಿಂದ ಲಂಚ ಬರ್ತಾ ಇದೆ ಪೊಲೀಸರಿಗೆ. ಮೆಜೆಸ್ಟಿಕ್ ನಲ್ಲಿ ಬಸ್ಗೆ ಬೆಂಕಿ ಬಿದ್ದಿರ್ತಕ್ಕಂಥ ಪ್ರಕರಣ ಏನ್ ಗೊತ್ತಾ? ಡೀಸೆಲ್ ಲೀಕ್ ಆಗಿದ್ದೇ ಕಾರಣ. ಡೀಸೆಲ್ ಲೀಕ್ ಆಗಿದ್ದೇ ಕಾರಣ ಬಸ್ಗೆ ಬೆಂಕಿ ಬಿದ್ದಂಥದ್ದು. ಬ ಡೀಸೆಲ್ ಲೀಕ್ ಆಯ್ತು ಅನ್ನೋ ಕಾರಣಕ್ಕೋಸ್ಕರವೇ ಬಸ್ಗೆ ಬೆಂಕಿ ಬಿದ್ದಿರುವಂಥದ್ದು. ಅಂಥದ್ರಲ್ಲಿ ನೀವು ಜನರು ಓಡಾಡುವಂಥ ಜಾಗದಲ್ಲಿ ಎಲ್ಲಂದ್ರಲ್ಲಿ ರಸ್ತೆ ಪಕ್ಕ ಹಾಕೊಂಡ್ಬಿಡ್ತೀರಾ. ಅಲ್ಲಿ ನೀವು ಡೀಸೆಲ್ ಲೀಕ್ ಆಗ್ತಾ ಇದೆಯೋ, ಮತ್ತಿಂದ ಮತ್ತಿಂದೇನೋ ಇನ್ನೇನೋ ಇನ್ನೇನೋ ಸಮಸ್ಯೆಗಳಾಗಿ ಬಸ್ಗೆ ಬೆಂಕಿ ಬೀಳೋದು ಅಲ್ಲದೆ ಸಾರ್ವಜನಿಕರಿಗೆ ತೊಂದರೆ ಆದ್ರೆ, ಪ್ರಾಣಹಾನಿ ಆದ್ರೆ ಯಾರಿದಕ್ಕೆ ಹೊಣೆ? ಪೊಲೀಸರು ಒಂದು ಬೈಕ್, ಒಂದೇ ಒಂದು ಬೈಕ್ ಆ ಮೆಜೆಸ್ಟಿಕ್ ನಲ್ಲಿ ಅಕ್ಕಪಕ್ಕ ಸೈಡಿಗೆ ನಿಂತ್ಬಿಟ್ಟಿತ್ತಂದ್ರೆ ಬಂದ್ಬಿಟ್ಟು ಅದ್ರ ಮೇಲೆ ಕ್ರಮವನ್ನ ಕೈಗೊಳ್ಳುವಂತ ಟ್ರಾಫಿಕ್ ಪೊಲೀಸರು. ಅಂಥದ್ರಲ್ಲಿ ಈ ರೀತಿಯಾಗಿ ನೋಡಿ, ನೆನ್ನೆ ನಡೆದಂತ ಇನ್ಸಿಡೆಂಟ್ ನೋಡಿ, ಬಸ್ಸಿಗೆ ಬೆಂಕಿ ಬಿದ್ದಿರುವಂಥದ್ದು ಡೀಸೆಲ್ ಲೀಕ್ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಆಗಿರುವಂತ ಇನ್ಸಿಡೆಂಟ್ ಇದು. ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಪೊಲೀಸರು ಆರಾಮಾಗಿ ಕೂಲ್ ಆಗಿದ್ದಾರೆ. ಯಾಕೆ ಗೊತ್ತಾ? ಅವ್ರಿಗೆ ಬರ್ಬೇಕಾಗಿರೋದು ಬರ್ತಾ ಇದೆ. ಇದನ್ನ ಸುಮ್ಮನೆ ಹೇಳ್ತಾ ಇಲ್ಲ ನಾವು, ಇದನ್ನ ನಾವು ಸುಮ್ಮನೆ ಹೇಳ್ತಾ ಇಲ್ಲ, ವಿತ್ ಪ್ರೂಫ್ ಇಟ್ಕೊಂಡಿದೀವಿ. ಆಡಿಯೋ ಇದೆ ನಮ್ಮ ಹತ್ರ, ಎಕ್ಸ್ಕ್ಲೂಸಿವ್ ಆಡಿಯೋ ಇದೆ, ಅಡ್ಜಸ್ಟ್ಮೆಂಟ್ ಆಡಿಯೋ. ಅದು ತುಂಬಾ ಚೆನ್ನಾಗಿದೆ ನೋಡಿ ಕೇಳೋದಕ್ಕೆ, ಅಡ್ಜಸ್ಟ್ಮೆಂಟ್ ಆಡಿಯೋ.
ಮಾಲೀಕರು, ಬಸ್ ಮಾಲೀಕರು ಮತ್ತು ಪೊಲೀಸರ ನಡುವೆ ಆಗಿರುವಂತಹ ಅಡ್ಜಸ್ಟ್ಮೆಂಟ್ ಎಕ್ಸ್ಕ್ಲೂಸಿವ್ ಆಡಿಯೋ ಇದು. ಯಾವ ರೀತಿಯಾಗಿ ಆರಾಮಾಗಿ ಅವರನ್ನ ಬೇಕಾಬಿಟ್ಟಿಯಾಗಿ ರಸ್ತೆಗಳ ಮಧ್ಯೆ ನಿಲ್ಲಿಸ್ಕೊಂಡು ಬಸ್ಗಳನ್ನ ಎಲ್ಲಂದ್ರಲ್ಲಿ ಸರಿ ಮಾಡ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಕರ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ತಗೊಂಡೋಗಿ ಬಸ್ಸನ್ನ ಅದನ್ನ ರಿಪೇರಿ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇಷ್ಟ ಬಂದ ಕಡೆ ಬಸ್ಗಳನ್ನ ನಿಲ್ಲಿಸ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಟ್ಕೊಂಡು ಟ್ರಾಫಿಕ್ ಕಿರಿಕಿರಿ ಮಾಡ್ಕೊಂಡು ಇದೆಲ್ಲದೂ ಇರ್ಲಿ ಬಿಡಿ, ಪ್ರಾಣಹಾನಿ ಆಗ್ತಾ ಇದೆ. ಪ್ರಾಣ ಪ್ರಾಣಹಾನಿ ಆಗುವಂತ ಎಲ್ಲಾ ಸಾಧ್ಯತೆ ಇದ್ರೂ ಸಹ ಪೊಲೀಸರಿಗಂತೂ ಹ್ಮ್ ಅದ್ರ ಬಗ್ಗೆ ಚಕಾರ ಎತ್ತೋದಿಲ್ಲ. Because ಅವ್ರಿಗೆ ಬರಬೇಕಾಗಿರುವಂಥದ್ದು ಆರಾಮಾಗಿ ಬಂದು ಕೈ ಸೇರ್ತಾ ಇದೆ.
ಅದು ಮಾಮೂಲಿ ಪಾರ್ಕಿಂಗ್ ಯಾವತ್ತು ಅವತ್ತು ಯಾವತ್ತು ಬರ್ತೀರ ಅವತ್ತಷ್ಟೇ.
ಹೌದ್ರಾ?
ಇನ್ನೇನು ಅದೇನಿಲ್ಲ. ಅದು ನೀವು ಬಂದು ನಿಲ್ಸಿದ ದಿನ ಇರ್ತದೆ, ಇಲ್ಲ ಅಂದ್ರೆ ಇಲ್ಲ ಹಂಗೆ. ಮಾಮೂಲಿ ಮನುಷ್ಯ
ಆ ಥರನಾ? ಓಕೆ, ಹಂಗಾರೆ ನಾ ಏನೋ ಮಾಡಲಿ ಮಾಡ್ದೆ ಲೇಟ್ ಮಾಡ್ತೀರೇನೋ.
ಅದೇ ನೀವು ಬಂದು ನಿಲ್ಸಿದ ದಿನ ಮಾತ್ರ. ಸರಿ ಆಯಿತು, ನಿಲ್ಲಿಸ್ಕೊಳ್ಳಿ. ಬಟ್ ಏನಪ್ಪ ಅಂದರೆ ಅಲ್ಲಿ ಜಾಸ್ತಿ ಗಲೀಜು ಮಾಡೋಕೆ ಹೋಗಬೇಡಿ.